Taste Daily. Taste the Daily.
Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಅಭಿಷೇಕ್ನನ್ನ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅಭಿಷೇಕ್ನ ತಂದೆ ಮುದ್ದು ಗೋಪಾಲ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಭಿಷೇಕ್ ಅವರ ತಂದೆ ಮುದ್ದು ಗೋಪಾಲ್ ತಮ್ಮ ಮಗನನ್ನ ವಿಚಾರಣೆ ಮಾಡ್ತಾ ಇರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 3 ದಿನಗಳ ಹಿಂದೆ ಅಭಿಷೇಕ್ ವಾಟ್ಸಪ್ಗೆ ನೋಟಿಸ್ ಬಂದಿತ್ತು. ಆತನ ವಾಟ್ಸಪ್ ನಂಬರ್ಗೆ ಒಂದು ನೋಟಿಸ್ ಬಂದಿತ್ತು. ವಿಚಾರಣೆ ಈಗ ನಡೀತಾ ಇದೆ, ವಿಚಾರಣೆ ಮುಗಿದ ಮೇಲೆ ಎಲ್ಲವೂ ಕೂಡ ಗೊತ್ತಾಗತ್ತೆ ಅಂತ ಮಾತನಾಡಿದ್ದಾರೆ. ಸುಮಂತ್ ಎಂಬವ ಸುಮ್ಮನೆ ನನ್ನ ಮಗನ ಮೇಲೆ ಆರೋಪ ಮಾಡಿದ್ದಾರೆ. ಸಾಕ್ಷಿ ಇಟ್ಕೊಂಡು ಆರೋಪ ಮಾಡೋದಾದ್ರೆ ಮಾಡಲಿ, ನಮ್ಮ ಹುಡುಗ ಇದ್ದಿದ್ರೆ ಅವನಿಗೆ ಸರಿಯಾಗಿ ಟಾಂಟ್ ಕೊಡ್ತಾ ಇದ್ದ. ಎಸ್ಐಟಿ ವಿಚಾರಣೆ ಕರೆದಿದ್ದನ್ನ ನೋಡಿ ಸುಮ್ಮನೆ ಈಗ ಆರೋಪ ಮಾಡಿದ್ದಾರೆ. ಮಗನಿಗೆ ಗಿರೀಶ್ ಮಟ್ಟಣ್ಣವರ ಪರಿಚಯದ ಬಗ್ಗೆ ಗೊತ್ತಿಲ್ಲ, ಆದರೆ ಆ ಜಾಗದಲ್ಲಿ ಗಿರೀಶ್ ಮಟ್ಟಣ್ಣವರ ಪರಿಚಯ ಆಗಿರಬಹುದು ಅಂತ ಮಾಹಿತಿ ಕೊಟ್ಟಿದ್ದಾರೆ.
ವಿಚಾರಣೆ ಕರೆದಿದ್ದಾರೆ ಸರ್, ವಿಚಾರಣೆಗೆ ಹೋಗಿದ್ದಾನೆ. ಒಂದು 3 ದಿವಸದಿಂದ ನೋಟಿಸ್ ಬಂದಿತ್ತು ಅವನಿಗೆ ವಾಟ್ಸಪ್ಪಲ್ಲಿ. ವಿಚಾರಣೆಗೆ ಹೋಗಿದ್ದಾನೆ, ವಿಚಾರಣೆ ನಡೀತಾ ಇದೆ ಇನ್ನೂ. ಬಹುಶಃ ಅದಿನ್ನೂ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ, ಕಂಪ್ಲೀಟ್ ಆದಮೇಲೆ ಗೊತ್ತಾಗ್ತದೆ. ಈಗ ಸುಮಂತ್ ಪರಿಚಯ ಇಲ್ಲ ಅಂತಾನೆ ಅವನು, ಹಂಗೆ ಅಂತಾನೆ. ಫೋನ್ ಮಾಡಿದ್ದೆ ನಾನು, ಯಾವನ ಅವನು ಹಿಂಗೆ ಮಾತಾಡ್ತಾವನಲ್ಲ ಅಂದೆ. ಇಲ್ಲ ಅವನಂತಾರ ಹಂಗೆ ಅವನು ಸುಳ್ಳು ಹೇಳ್ತಾನೆ ಅವನು ಅಂತ. ಅದೇ ಅವನು ಮಾತಾಡಲಿ ಮಾತಾಡಲಿ ಓಕೆ, ಆ ಸಾಕ್ಷಿ ಇಟ್ಕೊಂಡು ಏನಾದರೂ ಒಂದು ಸಾಕ್ಷಿ ಕೊಡಲಿ ಇವನು ಅವನು ಮಾತಾಡಿರೋದಕ್ಕೆ. ಹಿಂಗೆ ಹಿಂಗೆ ಸುಮ್ಮನೆ ಇಲ್ದರ ಮೇಲೆ ಗೂಬ ಕೂರಿಸಿ ಅವನಿಗೆ ಯಾವ ಸಂದರ್ಭ ನೋಡಿ ಅವನೇ ಇವನು SIT office ಒಳಗೆ ಹೋಗಿ ಸೇರ್ಕೊಂಡದ್ದು ನೋಡಿ ಆ ಟೈಮ್ನಲ್ಲಿ ಇಷ್ಟೆಲ್ಲ ಗಬ್ಬೆಳ್ಸಾಕಿ ಅವನು ಇವನು. ಇಲ್ಲಾಂದ್ರೆ ಅವನಿಗೆ ಟಾಂಗ್ ಕೊಡೋನು ಇವನು ಇದ್ದಿದ್ರೆ. ಆ ಥರ ಆಗಿದೆ. ಅವ್ನು ಹೇಳಿದ್ದೇ ಜನಗಳು 2-3 ದಿನ ಇದೇ ಆಗಿಬಿಡ್ತಲ್ಲ, ಅವ್ನು ಹೇಳಿದ್ದೇ ನಿಜ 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 ಅಂತ ಹುಟ್ಕೊಂಬಿಟ್ಟೈತೆ. ಯಾಕೆಂದರೆ ಆ ಮೀಡಿಯಾದಲ್ಲ ಬರೋದು ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಒಂದು 80% ಸುಳ್ಳೇ, 20% ಮಾತ್ರ ನಿಜ ಅಂತ ನಾನು ಒಪ್ಕೋತಾ ಇದ್ದೀನಿ. ಯಾಕೆಂದರೆ ನಾನು ನ್ಯಾಚುರಲಾಗಿ ನೋಡ್ತಾ ಇದ್ದೀನಲ್ಲ ನಮ್ಮ ಕೇಸ್ಗಳಲ್ಲಿ ಎಲ್ಲ ಸುಳ್ಳು ಸುಳ್ಳು, ಏನು ಕಣ್ಣೀರು ಹಾಕ್ತಾವನೆ, ಅಳ್ತಾ ಕೂತವನೆ, ಇವೆಲ್ಲ ಹೇಳ್ತಾರೆ, ಏನೂ ಇಲ್ಲ ಅಲ್ಲಿ. ಆರಾಮಾಗಿ ವಿಚಾರಣೆ ಎದುರಿಸ್ತಾರೆ. ಆ ಇಲಾಖೆ ಈಗ ಕಣ್ಣೀರು ಹಾಕ್ಸೋದು ಆ ಥರದ್ದೇ ಏನು ಪ್ರೊಸೆಸ್ಗಳಿಲ್ಲ ಅಲ್ಲಿ. ಸರ್, ಗಿರೀಶ್ ಮಟ್ಟಣ್ಣವರ ಇವರಿಗೆ ಪರಿಚಯ ಹೆಂಗಿತ್ತು ಇಲ್ಲ ಅನ್ನೋದು ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರು ಯಾವಾಗಲೂ ಇಲ್ಲಿ ಬಂದೂ ಇಲ್ಲ, ನಮ್ಮ ಮನೆ ಹತ್ರ ಬಂದೂ ಇಲ್ಲ. ಹಾಗಾಗಿ ಪರಿಚಯ ಇತ್ತೋ ಇಲ್ವೋ ನನಗೆ ಗೊತ್ತಾಗಿಲ್ಲ. ಕೊನೆಗೆ ಪರಿಚಯ ಆಗಿರುತ್ತೆ, ಅಲ್ಲಿ ಪರಿಚಯ ಆಗಿರ್ತದೆ. ವಿಚಾರಣೆ ಕರೆದಿದ್ದಾರೆ ಸರ್, ವಿಚಾರಣೆಗೆ ಹೋಗಿದ್ದಾನೆ. ಒಂದು 3 ದಿವಸದಿಂದ ನೋಟಿಸ್ ಬಂದಿತ್ತು ಅವನಿಗೆ ವಾಟ್ಸಪ್ಪಲ್ಲಿ. ವಿಚಾರಣೆಗೆ ಹೋಗಿದ್ದಾನೆ, ವಿಚಾರಣೆ ನಡೀತಾ ಇದೆ ಇನ್ನೂ. ಬಹುಶಃ ಅದಿನ್ನೂ ಕಂಪ್ಲೀಟ್ ಆಗಿಲ್ಲ ಅನಿಸುತ್ತೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಯೂಟ್ಯೂಬರ್ ಅಭಿಷೇಕ್ನನ್ನ ಇದೀಗ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಪ್ರಶ್ನೆಗಳ ಸುರಿಮಳೆಗಳನ್ನು ಸುರಿಸ್ತಾ ಇದ್ದಾರೆ. ಮತ್ತೊಂದೆಡೆ ಅವರ ತಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗಿರೀಶ್ ಮಟ್ಟಣ್ಣವರ ವಿಚಾರ ಮತ್ತೊಂದು ಮಗದೊಂದು ಏನೇನೆಲ್ಲ ಆರೋಪ ಕೇಳಿ ಬಂದಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ತಕ್ಕ ಮಟ್ಟಿಗೆ ಅವರು ಒಂದು ಸ್ಪಷ್ಟೀಕರಣ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಏನೆಲ್ಲ ಹೇಳಿದ್ದಾರೆ ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಸಂತೋಷ್, ಧರ್ಮಸ್ಥಳದ ತಲೆಬುಡ ಪ್ರಕರಣಕ್ಕೆ ಸಾಕಷ್ಟು ದಿನದಿಂದ ದಿನಕ್ಕೆ ಒಂದ್ ರೀತಿಯ ರೋಚಕತೆ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಯೂಟ್ಯೂಬರ್ಸ್ ಅಭಿಷೇಕ್ ಏನಿದ್ದಾನೆ ಆತನನ್ನ SIT ಅಧಿಕಾರಿಗಳು ಕಳೆದ 3 ದಿನಗಳ ಹಿಂದೆ ವಾಟ್ಸ್ಆಪ್ ಮುಖಾಂತರ ಆತನ ಮೊಬೈಲ್ಗೆ ವಾಟ್ಸ್ಆಪ್ ಮುಖಾಂತರ ಒಂದು ನೋಟಿಸ್ ಕಳಿಸಲಾಗಿತ್ತು.
ದೇಶದ ವಿವಿಧ ರಾಜ್ಯಗಳ.
ಅಂದ್ರೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವ ನೋಟಿಸ್ ಅನ್ನು ಕಳಿಸಲಾಗಿತ್ತು. ಅದರಂತೆ ಈಗಾಗಲೇ ಅಭಿಷೇಕ್ SIT ಅಧಿಕಾರಿಗಳ ಮುಂದೆ ವಿಚಾರಣೆಯಲ್ಲಿ ಇರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಯೂಟ್ಯೂಬರ್ಸ್ ಅಭಿಷೇಕ್ ತಂದೆ ಮುದ್ದುಗೋಪಾಲ್ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ನನ್ನ ಮಗ ಆ ತರದ ವ್ಯಕ್ತಿ ಏನು, ಆ ತರದ ವ್ಯಕ್ತಿ ಅಲ್ಲ. ಆದ್ರೆ ಒಂದು ಏನಂತಂದ್ರೆ ಈಗಾಗಲೇ ವಿಚಾರಣೆ ನಡೆಯುತ್ತಿದೆ, ನಾನು ಏನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ. ಇದು ಆ ವಿಚಾರಣೆ ನಂತರವಷ್ಟೇ ನಾನು ಒಂದಿಷ್ಟು ಸತ್ಯಾಸತ್ಯತೆಗಳನ್ನ ಹೇಳ್ಬೇಕಾಗತ್ತೆ. ಒಂದು ಆರೋಪವನ್ನು ಏನ್ ಮಾಡ್ತಾ ಇರುವಂತದ್ದು ಅಂದ್ರೆ, ಇವರ ತಂದೆ ಮುದ್ದುಗೋಪಾಲ್ ಏನಿದ್ದಾರೆ, ನನ್ನ ಮಗ SIT ಅಧಿಕಾರಿಗಳು ವಿಚಾರಣೆಗೆ ಕರೆದಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಇಲ್ಲ ಸಲ್ಲದ ಆರೋಪವನ್ನ ಈಗಾಗ್ಲೇ ನನ್ನ ಮಗನ ಮೇಲೆ ಮಾಡ್ತಾ ಇರುವಂತದ್ದು. ಬಟ್ ನನ್ನ ಮಗ ಹೊರಗೆ ಇದ್ದಿದ್ರೆ ಈ ತರದ ಆರೋಪವನ್ನ ಆತ ಮಾಡ್ತಾ ಇರ್ಲಿಲ್ಲ ಅನ್ನುವ ಮಾತನ್ನ ಹೇಳ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನೊಂದು ಒಂದ್ ರೀತಿ ಗೊಂದಲದ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಗಿರೀಶ್ ಮಟ್ಟಣ್ಣನವರು ಏನಿದ್ದಾರೆ, ಗಿರೀಶ್ ಮಟ್ಟಣ್ಣನವರು ಆತನಿಗೆ ಪರಿಚಯ ಇತ್ತೋ ಇಲ್ವೋ ಅದನ್ನ ನನಗಂತೂ ಗೊತ್ತಿಲ್ಲ. ಬಟ್ ಆ ಜಾಗಕ್ಕೆ ಹೋದಂತಹ ಸಂದರ್ಭದಲ್ಲಿ ಪರಿಚಯ ಆಗಿರಬಹುದೇನೋ ಅನ್ನುವ ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು. ಈ ವಿಚಾರದಲ್ಲಿ ಒಂದಿಷ್ಟು ಗೊಂದಲ ಕಾಣಿಸ್ತದೆ. ಯಾಕಂದ್ರೆ ಮೊದಲು ಇವ್ರು ಹೇಳ್ತಾರೆ ಅವರಿಗೆ ಪರಿಚಯ ಇದೆಯೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಅಂತಾರೆ. ನಂತರದ ಹೇಳಿಕೆಯಲ್ಲಿ ಆ ಜಾಗಕ್ಕೆ ಹೋಗಿ ಅಂತಹ ಸಂದರ್ಭದಲ್ಲಿ ಪರಿಚಯ ಆಗಿರ್ಬಹುದೇನೋ ಅನ್ನುವ ಒಂದ್ ರೀತಿ ಗೊಂದಲ ಹೇಳಿಕೆಯನ್ನು ಈಗಾಗಲೇ ಕೊಟ್ಟಿರುವಂತದ್ದು. ಒಟ್ಟಾರೆ ಧರ್ಮಸ್ಥಳದ ಏನು ಪ್ರಕರಣ ಇದೆಯಲ್ಲ, ತಲೆಬುರುಡೆ ಪ್ರಕರಣ, ಸಾಕಷ್ಟು ಒಂದ್ ರೀತಿಯ ದಿನದಿಂದ ದಿನಕ್ಕೆ ಕುತೂಹಲಕಾರಿಯ ವಿಚಾರಗಳು, ಕುತೂಹಲಕಾರಿಯ ಸಂಗತಿಗಳು, ಈ ರೀತಿಯಾದಂತಹ ಚರ್ಚೆಗಳು ಈಗಾಗ್ಲೇ ಹರಿದಾಡ್ತಾ ಇರುವಂತದ್ದು, ಕೇಳಿ ಬರ್ತಾ ಇರುವಂತದ್ದು. ಒಟ್ಟಾರೆ ಸದ್ಯಕ್ಕೆ ಯೂಟ್ಯೂಬರ್ಸ್ ಅಭಿಷೇಕ್ ಅವರ ತಂದೆ SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿ ನಂತರ ಆತ ಹೊರಗೆ ಬಂದಂತಹ ನಂತರದಲ್ಲಿ ನಾನು ಒಂದಿಷ್ಟು ಸತ್ಯಾಸತ್ಯತೆಯನ್ನು ಹೇಳಬಹುದು. ಬಟ್ ಈಗ ಸದ್ಯಕ್ಕೆ ನಾನು
ಓಕೆ,
ಮಾಹಿತಿಯನ್ನ TV5ಗೆ ಮುದ್ದುಗೋಪಾಲ್ ಅವರು ಹೇಳಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿ.